Shivamogga ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ಬಿಜೆಪಿ ವತಿಯಿಂದ shivamogga ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಪ್ರತಿಭಟನೆ ನಡೆಸಲಾಯಿತು. ಹಾಲು ಉತ್ಪಾದಕರಿಗೆ ಸರ್ಕಾರದಿಂದ ನೀಡುತ್ತಿದ್ದ ಸಹಾಯಧನವನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ದು, ಗ್ರಾಹಕರಿಗೆ ನೀಡುವ ಹಾಲಿನ ದರವನ್ನು ಹೆಚ್ಚಿಸಲಾಗಿದೆ. ರೈತರಿಗೆ ನೀಡುತ್ತಿದ್ದ ಪ್ರೋತ್ಸಾಹ ಧನವನ್ನು ಕಡಿಮೆ ಮಾಡಿ ರೈತರಿಗೆ ಅನ್ಯಾಯ ಮಾಡಲಾಗಿದೆ ಎಂದು ಪ್ರತಿಭಟನಾಗಾರರು ಆರೋಪಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳಾದ ಕೆಎಸ್ ಈಶ್ವರಪ್ಪ, shivamogga ಶಾಸಕರಾದ ಎಸ್ಎನ್ ಚನ್ನಬಸಪ್ಪ, ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ರೈತ ಮೋರ್ಚಾದ ಅಧ್ಯಕ್ಷರಾದ ಎಸ್ ಸಿದ್ದಲಿಂಗಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಟಿಡಿ ಮೇಘರಾಜ್ ಸೇರಿದಂತೆ ಇನ್ನೂ ಅನೇಕರು ಭಾಗಿಯಾಗಿದ್ದರು.
ರೈತರಿಗೆ ಅವರಿಗೆ ಶಕ್ತಿ ಕೊಡ್ಲಿಕ್ಕೆ ಧಾವಿಸಲಿಲ್ಲ, ರೈತರ ಕಣ್ಣೀರನ್ನು ಒರೆಸುವಂತ ಕೆಲಸವನ್ನ ಮಾಡಲಿಲ್ಲ. ಅದಾದ್ಮೇಲೆ ಮಾಡ್ತಾರೆ ಅಂತ ಹೇಳಿ ಅನ್ಕೊಂಡ್ರೆ ಈ ಕ್ಷಣದವರೆಗೂ ಕೂಡ ಮಾಡಲಿಲ್ಲ. ಇವರಿಗೆಲ್ಲದರಲ್ಲೂ ದುಡ್ಡು ಬೇಕು. ಆಲ್ಕೋಹಾಲಿನ ರೇಟನ್ನು ಜಾಸ್ತಿ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಜನ ಯಾರೋ ಕುಡಿತಾರೆ, ಅವರಿಗೆ ಮಾತ್ರ ತೊಂದರೆ ಆಗತ್ತೆ ಅಂತ ಅನ್ಕೊಂಡ್ರು. ಆದ್ರೆ ಸಾಮಾನ್ಯ ನಾಗರಿಕ, ಸಾಮಾನ್ಯ ಅತ್ಯಂತ ಕಡು ಬಡವರು ಕುಡಿಯುವಂತ ಹಾಲಿನ ದರವನ್ನು ಕೂಡ ಹೆಚ್ಚಿಗೆ ಮಾಡಿದ್ರು. ಅದನ್ನು ರೈತರಿಗೆ ಕೊಡ್ತೇವೆ ಅಂತ ಮಾತನ್ನ ಸುಳ್ಳು ಹೇಳಿ ಆ ದುಡ್ಡನ್ನು ನುಂಗಿ ನುಂಗಿ ನೀರು ಕುಡಿಯುವಂತ ಕೆಲಸವನ್ನ ಮಾಡಿದ್ರು. ಸಂಗ್ರಹ ಮಾಡಬಹುದು ನಿಮ್ಮ ಗ್ಯಾರಂಟಿ. ಆದ್ರೆ ರೈತ
ನಮ್ಮೆಲ್ಲರ ಅನ್ನದಾತ ರೈತ, ಈ ರಾಜ್ಯದ ಮಾಜಿ ಮುಖ್ಯ
ಸರ್ಕಾರದಿಂದ ರಾಜ್ಯ
ರೈತರಿಗೆ ಕೊಡಬೇಕಾದಂತ 716 ಕೋಟಿ ಹಾಲಿನ ಪ್ರೋತ್ಸಾಹ ಧನ ಇವತ್ತಿನ ತನಕ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ರಾಜ್ಯ ಸರ್ಕಾರ ಪಾಪರ್ ಚೀಟಿ ತಗೊಂಡೋಗಿದೆ, ದುಡ್ಡಿಲ್ಲ. ಇದು ಒಂದು. ಯಾಕೆಂತಂದ್ರೆ 28 ಲಕ್ಷ ರೈತರಿಗೆ ಅನುಕೂಲ ಆಗ್ತಿತ್ತು. 80ರಿಂದ 85 ಲಕ್ಷ ಲೀಟರ್ ಬರ್ತಾ ಇತ್ತು. ಇವ್ರಿಗೆ ದುಡ್ಡು ಕೊಡಲ್ಲ ಅಂತ ಗೊತ್ತಾದ ತಕ್ಷಣ 10 ಲಕ್ಷ ರೈತರು ಈಗ ಆ ಹಾಲನ್ನು ಇವ್ರಿಗೆ ಕೊಡ್ತಾ ಇಲ್ಲ. ಈ ರೀತಿ ಕರ್ನಾಟಕ ರಾಜ್ಯದಲ್ಲಿ ರೈತರಿಗೆ ದ್ರೋಹ ಮಾಡ್ತಾ ಇದ್ದಾರೆ, ಹಸುಗೂ ದ್ರೋಹ ಮಾಡ್ತಿದ್ದಾರೆ. ಮುಂಚೆ ಗಾಂಧಿರಾಮ ಅಂತ ಕರೆದ್ರು, ಆ ದೇವ್ರ ಶಾಪ ಇದೆ. ಈಗ ರೈತರು ಕೊಡ್ಬೇಕಾದಂತ ಹಣ ಕೊಡದಿದ್ರೆ ರೈತ, ಗೋವು ಇವರೆಲ್ಲರ ಶಾಪದಿಂದ ಲೋಕಸಭೆ ಚುನಾವಣೆ ಮುಗೀತಿದ್ದಂಗೆನೆ ಈ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಯಾವ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರ ಉಳಿಯಲ್ಲ.
ಸರ್ಕಾರಕ್ಕೆ ರೈತರ ಹಾಲಿನ ದರ ಹೆಚ್ಚಳ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಅಯ್ಯಯ್ಯೋ! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!